ಶ್ರೀರಾಘವೇಂದ್ರ ಗುರು ಸಾರ್ವಭೌಮ ಪರಿಮಳ ಗ್ರಂಥಕರ್ತ ಪರಮೋತ್ಸವಂ ಸರ್ವದುಃಖಧ್ವಂಸನಂ ಇಹ ಪರಸುಖ ಸಾಧನಸ್ಯ ಬೋಧನಂ ಪರಿಮಳ ಗ್ರಂಥ ಚಿಂತನಂ ಅಮೃತಸ್ಯೈವ ಪಾನಂ ಅಮೃತಸ್ಯೈವ ಪಾನಂ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ.
ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂರ್ಣಾಗಣ್ಯ ಗುಣೋದಾರ ಮೂರ್ತಯೇ ಪುಣ್ಯಕೀರ್ತಯೇ ನಮಃ ಶ್ರೀಪತಯೇ ಭಕ್ತದತ್ತ ಸ್ವಾನಂದ ಮೂರ್ತಯೇ. ಭಗವಂತನು ಸೃಷ್ಟಿಯನ್ನು ಮಾಡ್ತಾನೆ. ಹಿಂದಿನ ಮಹಾಕಲ್ಪದಲ್ಲಿ ಹೇಗೆ ಸೃಷ್ಟಿಯನ್ನು ಮಾಡಿದ್ನೋ ಅದೇ ರೀತಿಯಾಗಿ ಈ ಮಹಾಕಲ್ಪದಲ್ಲಿಯೂ ಕೂಡ ಸೃಷ್ಟಿಯನ್ನು ಮಾಡ್ತಾನೆ. ಮಹಾಕಲ್ಪ ಅಂದ್ರೇನು, ದಿನಕಲ್ಪ ಅಂದ್ರೇನು, ಅವಾಂತರ ಕಲ್ಪ ಅಂದ್ರೇನು, ಇದೆಲ್ಲದರ ಬಗ್ಗೆ ನಾವೀಗಾಗಲೇ ಹಿಂದೆ ತಿಳಿದುಕೊಂಡಿದ್ದೀವಿ. ದೇವತಾಧಿಕರಣದಲ್ಲಿ ಪರಮ ಮುಖ್ಯ ವಿಚಾರಗಳನ್ನು, ಪರಮ ಮುಖ್ಯ ಪ್ರಮೇಯಗಳನ್ನು ಪರಿಮಳ ಗ್ರಂಥದ ವ್ಯಾಖ್ಯೆಗಳಲ್ಲಿ ಹಾಗೂ ವ್ಯಾಖ್ಯಾನಗಳಲ್ಲಿ ತಿಳಿಸಿದ್ದಾರೆ. ಇಲ್ಲಿ ಬರುವಂತಹ ಮುಖ್ಯ ವಿಚಾರ ಏನು ಅಂತಂದರೆ, ದೇವತೆಗಳು ವೇದಗಳಿಂದ ಪ್ರತಿಪಾದ್ಯರಾಗಿದ್ದಾರೆ. ಆದರೆ ಹಿಂದೆ ಅವರು ಮನುಷ್ಯರಾಗಿದ್ದರು. ಮನುಷ್ಯರಾಗಿದ್ದಾಗ ದೇವತಾ ಪದವಿಯಲ್ಲಿ ಯಾರೂ ಇರಲೇ ಇಲ್ಲ. ಆಗ ಆ ವೇದಗಳು ದೇವತೆಗಳನ್ನು ಹೇಗೆ ತಾನೇ ಹೇಳಲಿಕ್ಕೆ ಸಾಧ್ಯ ಎಂಬ ವಿಚಾರ ಪ್ರಸಕ್ತವಾಗಿತ್ತು. ಆದರೆ ಇಲ್ಲಿ ಹೇಳಿರುವಂತಹ ಉತ್ತರ ಏನು ಅಂದರೆ, ಮೊದಲು ದೇವತೆಗಳು ಬೇರೆಯವರಿದ್ದರು, ಈಗ ಮನುಷ್ಯರಾಗಿರುವಂತಹ ದೇವತೆಗಳು ಮುಂದೆ ಬೇರೆ ಆಗ್ತಾರೆ ಎಂಬ ವಿಚಾರವನ್ನು ಹೇಳಿದ್ದಾರೆ. ಅರ್ಥಾತ್ ಈಗ ಯಾವ ದೇವತೆಗಳು ಮನುಷ್ಯರಾಗಿ ಸಾಧನೆಯನ್ನು ಮಾಡಿಕೊಳ್ತಿದ್ದಾರೋ ಅವರು ಮುಂದಿನ ಮಹಾಕಲ್ಪದಲ್ಲಿ ದೇವತಾ ಪದವಿಯನ್ನು ಹೊಂದುತ್ತಾರೆ, ಈ ಮಹಾಕಲ್ಪದಲ್ಲಿ ಅಲ್ಲ. ಮಹಾಕಲ್ಪ ಅಂದ್ರೇನು ಅಂದರೆ, ಚತುರ್ಮುಖ ಬ್ರಹ್ಮದೇವರಿಗೆ 100 ವರ್ಷ ಮುಗಿಯಬೇಕು, ಬೇರೆ ಬ್ರಹ್ಮದೇವರು ಬರಬೇಕು. ಈ ಬ್ರಹ್ಮದೇವರು ಮುಂದೆ ಹೋಗ್ತಾರೆ, ಮೋಕ್ಷಕ್ಕೆ ಹೋಗ್ತಾರೆ. ಆವಾಗ ಮುಂದೆ ಬರುವಂತಹ ಹಿಂದಿನ ಕಕ್ಷೆಯಲ್ಲಿರುವಂಥ ಮುಖ್ಯ ಪ್ರಾಣದೇವರು ಬ್ರಹ್ಮ ಪದವಿಗೆ ಬರ್ತಾರೆ. ಅವರು ಬ್ರಹ್ಮ ಪದವಿಯಲ್ಲಿದ್ದಾಗ ಈಗ ಯಾವ ದೇವತೆಗಳು ಮನುಷ್ಯರಾಗಿ ಭೂಲೋಕದಲ್ಲಿ ಸಾಧನೆಯನ್ನು ಮಾಡಿಕೊಳ್ತಿದ್ದಾರೋ ಅವರು ದೇವತಾ ಪದವಿಗೆ ಬಂದು ಅವರು ಅಲ್ಲಿ ವೇದಗಳಿಂದ ಅವರು ಪ್ರತಿಪಾದ್ಯರಾಗ್ತಾರೆ ಎಂಬ ವಿಚಾರವನ್ನು ಹೇಳಿದ್ದಾರೆ. ಇಲ್ಲಿ ಈಗ ಇಂದ್ರದೇವರ ಒಂದು ವೃತ್ರಾಸುರ ವಧೆಯ ಪ್ರಸಂಗ ವೇದ ಹೇಳುತ್ತೆ. ವೃತ್ರಾಸುರನನ್ನು ಇಂದ್ರದೇವರು ಹೇಗೆ ಸಂಹಾರ ಮಾಡಿದ್ರು?
ಎಂಬ ವಿಚಾರವನ್ನು ವೇದಮಂತ್ರ ಹೇಳುತ್ತೆ, ಆ ಕಥೆಯನ್ನು ಹೇಳುತ್ತೆ. ಇಂದ್ರದೇವರು ಈಗ ಮನುಷ್ಯರಾಗಿ ಇದ್ದಾರೆ, ಇನ್ನೂ ಇಂದ್ರ ಪದವಿಗೆ ಹೋಗಿಲ್ಲ. ಆಗ ವೇದಮಂತ್ರ ಆ ವೃತ್ರಾಸುರನ ಕಥೆಯನ್ನು ಹೇಗೆ ಹೇಳುತ್ತೆ ಅಂತಂದರೆ, ಅದು ಹಿಂದಿನ ಇಂದ್ರದೇವರ ಕಥೆಯನ್ನು ಹೇಳುತ್ತೆ. ಹಾಗಿದ್ರೆ ಮುಂದಿನ ಕಲ್ಪದಲ್ಲಿ ಈ ಇಂದ್ರ ಬಂದಾಗ ಅವನ ವೃತ್ರಾಸುರ ಕಥೆಯನ್ನು ವೇದ ಹೇಗೆ ಹೇಳುತ್ತೆ? ಆವಾಗಲೂ ಕೂಡ ವೃತ್ರಾಸುರ ವಧ ಪ್ರಸಂಗ ನಡೆಯುತ್ತೋ ಹೇಗೆ ಅನ್ನುವಂತಹ ಪ್ರಶ್ನೆ ಬರುತ್ತೆ. ಅದಕ್ಕೆ ದೇವತಾಧಿಕರಣದಲ್ಲಿ ಸ್ಪಷ್ಟವಾಗಿ ಉತ್ತರವನ್ನು ಹೇಳಿದ್ದಾರೆ. ಏನು ಅಂತಂದರೆ, ಎಲ್ಲ ಕಲ್ಪಗಳಲ್ಲೂ ಕೂಡ ಒಂದೇ ರೀತಿಯಾದ ಸೃಷ್ಟಿ ಇರುತ್ತೆ. ಹಿಂದಿನ ಮಹಾಕಲ್ಪದಲ್ಲಿ ಸೂರ್ಯ, ಚಂದ್ರ, ಸಮುದ್ರ, ನದಿ, ದೇವತೆಗಳು ಇವರನ್ನೆಲ್ಲ ದೇವರು ಹೇಗೆ ಸೃಷ್ಟಿ ಮಾಡಿದ್ನೋ ಈ ಕಲ್ಪದಲ್ಲೂ ಕೂಡ ಹಾಗೇ ಸೃಷ್ಟಿಯನ್ನು ಮಾಡಿದ್ದಾನೆ. ಹಿಂದಿನ ಕಲ್ಪದಲ್ಲಿ ಇಂದ್ರದೇವರು ಏನೇನು ತಮ್ಮ ಚರಿತ್ರೆಯನ್ನು ತೋರಿಸಿದಾರೋ, ಈಗ ಇಂದ್ರದೇವರ ಪತ್ನಿ ಶಚಿ, ಪುಲೋಮ ಅನ್ನುವಂತಹ ರಾಕ್ಷಸನ ಮಗಳು. ಪುಲೋಮ ರಾಕ್ಷಸನನ್ನು ಇಂದ್ರದೇವರು ಕೊಲ್ತಾರೆ. ಮಗಳು ರಾಕ್ಷಸಿಯಾಗಿದ್ದರೂ ಕೂಡ ಎಲ್ಲ ದೇವತೆಗಳಿಗೆ ರಾಣಿಯಾಗಿ ಅವಳು ದೇವತಾ ಪದವಿಯಲ್ಲಿ ಗುರುವಾಗಿ ಆಗಮಿಸ್ತಾಳೆ. ಇದೊಂದು ಅದ್ಭುತವಾದ ಒಂದು ಕಥೆ ಇದೆ, ಇಂದ್ರದೇವರ ಶಚೀದೇವಿಯ ಕಥೆ, ಪತ್ನಿಯಾದ ಶಚೀದೇವಿಯ ಕಥೆ. ಮುಂದಿನ ಕಲ್ಪದಲ್ಲಿ ಇಂದ್ರದೇವರು ಈ ಶಚಿಯನ್ನು ಬಿಟ್ಟು ಬೇರೆ ಯಾರನ್ನೋ ಮದುವೆ ಆಗಲ್ಲ. ಅಂದರೆ ಬೇರೆ ಇಂದ್ರ ಬರ್ತಾರಲ್ಲ. ನಮ್ಮಲ್ಲಿ ಹೇಗೆ ಅಂತಂದರೆ, ಈಗ ಮುಖ್ಯಮಂತ್ರಿ ಪದವಿ ಅಂತ ಇದೆ. ಆ ಮುಖ್ಯಮಂತ್ರಿಗಳೆಲ್ಲರೂ ಕೂಡ ಬೇರೆ, ಅವರ ಚರಿತ್ರೆಗಳು ಕೂಡ ಬೇರೆ, ಅವರ ಹೆಂಡಂದ್ರು ಹೆಸರುಗಳು ಬೇರೆ ಬೇರೆ, ಅವರ ಮಕ್ಕಳ ಹೆಸರು ಬೇರೆ, ಹೀಗೆಲ್ಲ ಇರುತ್ತೆ. ಆದರೆ ದೇವತಾ ಪದವಿಯಲ್ಲಿ ಸ್ವರ್ಗಲೋಕದಲ್ಲಿ ಹಾಗಲ್ಲ. ಪ್ರತಿಯೊಬ್ಬ ಇಂದ್ರದೇವರ ಹೆಸರು ಒಂದೇ, ಅವರ ಹೆಂಡತಿಯೂ ಕೂಡ ಹಾಗೆ, ಮಕ್ಕಳು ಕೂಡ ಹಾಗೆ. ಜಯಂತ ಅಂತ ಇಂದ್ರದೇವರ ಮಗ, ಹೀಗೆ ಹೀಗೆ ಇರ್ತಾರೆ. ನಾನು ಬರೀ ಒಬ್ಬ ದೇವತೆಯನ್ನು ಉಲ್ಲೇಖ ಮಾಡಿ ಹೇಳ್ತಾ ಇದ್ದೀನಿ. ಎಲ್ಲ ದೇವತೆಗಳಿಗೂ ಹೀಗೆ ಸಂಬಂಧಪಡುತ್ತೆ. ಸೂರ್ಯದೇವರು ಈಗ ಪ್ರಕಾಶದಿಂದ ಜಗತ್ತನ್ನು ಬೆಳಗುತ್ತಾರೆ. ಮುಂದಿನ ಕಲ್ಪದಲ್ಲಿ ಈ ಸೂರ್ಯದೇವರು ರಾತ್ರಿ ಹೊತ್ತು ಬರ್ತಾರೆ, ರಾತ್ರಿ ಯಾವಾಗ ಬೆಳಕಾಗಿರುತ್ತೆ ಅಂತೆಲ್ಲ ಏನೂ ಇಲ್ಲ. ಈಗ ಸೂರ್ಯ ಪದವಿಯಲ್ಲಿ ಒಬ್ಬ ಸೂರ್ಯ ದೇವತೆ ಇದ್ದು ಹೇಗೆ ಜಗತ್ತನ್ನು ಬೆಳಗಿಸ್ತಾನೋ ಹಾಗೆ ಮುಂದಿನ ಮಹಾಕಲ್ಪದಲ್ಲೂ ಕೂಡ ಇನ್ನೊಬ್ಬ ಸೂರ್ಯ ಬಂದು ಹೀಗೆ ಕೆಲಸವನ್ನು ಮಾಡೋದು. ಈಗ ಸೂರ್ಯನಿಗೆ ಹೇಗೆ ಛಾಯಾ ಅನ್ನುವಂತಹ ಪತ್ನಿ, ಹಾಗೆ ಮುಂದಿನ ಕಲ್ಪದಲ್ಲೂ ಕೂಡ ಛಾಯಾ ಅನ್ನುವಂತಹ ಪತ್ನಿ, ಇದೇ ಚರಿತ್ರೆ. ಆದ್ದರಿಂದ ಇಂದ್ರದೇವರ ಕಥೆ ಏನಿದೆ ಅದು ವೇದಮಂತ್ರ ಹೇಳಿದ್ರೆ ಅದು ಸುಳ್ಳಾಗೋದಿಲ್ಲ, ವೇದ ಸುಳ್ಳನ್ನು ಹೇಳಿದಂತೆ ಆಗೋದಿಲ್ಲ. ಯಾಕೆ ಅಂದರೆ ಮುಂದಿನ ಕಲ್ಪದಲ್ಲಿ ಬರುವ ಇಂದ್ರದೇವರು ಕೂಡ ವೃತ್ರಾಸುರನ ವಧೆಯನ್ನು ಮಾಡ್ತಾರೆ. ಇದೇ ರೀತಿಯಾಗಿ ವೃತ್ರಾಸುರನ ವಧೆಯನ್ನು ಮಾಡ್ತಾರೆ. ಆಗ ವೇದಮಂತ್ರ ವೃತ್ರಾಸುರನ ವಧೆಯ ಕಥೆಯನ್ನು ಹೇಳಿದ್ರೆ ಅದು ಆ ಇಂದ್ರದೇವರಲ್ಲೂ ಕೂಡ ಸಮನ್ವಯ ಆಗುತ್ತೆ.
ಈಗ ಸಮುದ್ರ ಇದೆ, ಸಮುದ್ರವನ್ನು ದೇವರು ಸೃಷ್ಟಿ ಮಾಡಿದ್ದಾನೆ, ನದಿಯನ್ನು ಸೃಷ್ಟಿ ಮಾಡಿದ್ದಾನೆ. ಮುಂದಿನ ಮಹಾಕಲ್ಪದಲ್ಲಿ ಸಮುದ್ರ ನದಿ ಇರೋದೇ ಇಲ್ವಾ ಅಂದರೆ ಹಾಗಿಲ್ಲ. ಎಲ್ಲ ಕಲ್ಪಗಳಲ್ಲೂ ಕೂಡ ಸಮುದ್ರವೂ ಇದೆ, ನದಿಯೂ ಇದೆ, ಸೂರ್ಯ ಇದ್ದಾರೆ, ಚಂದ್ರ ಇದ್ದಾರೆ, ನವಗ್ರಹ ದೇವತೆಗಳಿದ್ದಾರೆ, ಪಿತೃದೇವತೆಗಳಿದ್ದಾರೆ. ಹೀಗೆ ಆ ವ್ಯಕ್ತಿಗಳು ಮಾತ್ರ ಬೇರೆ ಆಗ್ತಾ ಹೋಗ್ತಾರೆ ಹೊರತು ಈ ಚರಿತ್ರೆ, ಈ ಒಂದು ಹಿಸ್ಟ್ರಿ ಅದು ವ್ಯತ್ಯಾಸ ಆಗೋದಿಲ್ಲ. ಆದ್ದರಿಂದ ವೇದ ಮಂತ್ರವೂ ಕೂಡ ಸುಳ್ಳಾಗೋದಿಲ್ಲ. ಎಲ್ಲ ವೇದಗಳು ಕೂಡ ಸತ್ಯವನ್ನೇ ನುಡಿಯುತ್ತವೆ, ಸತ್ಯವನ್ನೇ ಹೇಳುತ್ತೆ. ಭಗವಂತನು ಮಾತ್ರ ಯಾವ ಕಲ್ಪದಲ್ಲೂ ಯಾವುದೇ ರೀತಿಯಾದ ವ್ಯತ್ಯಾಸವನ್ನು ಹೊಂದೋದಿಲ್ಲ. ಅವನು ಏಕೈಕನಾಗಿ, ಏಕರೀತಿಯಾಗಿ, ಏಕಪ್ರಕಾರವಾಗಿ ಇರ್ತಾನೆ. ಅವನಲ್ಲಿ ಹೆಚ್ಚು ಕಮ್ಮಿ ಏನೂ ಇಲ್ಲ. ಅವನು ಸದಾ ಪರಿಪೂರ್ಣ, ಅನಂತ, ಅನಾದಿ. ದೇವರ ವಿಷಯದಲ್ಲಿ, ದೇವತೆಗಳ ವಿಷಯದಲ್ಲಿ ಈ ಒಂದು ವ್ಯತ್ಯಾಸವನ್ನು ನಾವು ತಿಳಿದುಕೊಳ್ಬೇಕು. ಕೆಲವರು ಹೇಳ್ತಾರೆ ದೇವತೆ ದೇವರು ಒಂದೇ ಅಂತ ಅಂದೇ ಬಿಡ್ತಾರೆ. ಸಾಧ್ಯವೇ ಇಲ್ಲ. ದೇವತೆಗಳು ಕ್ಷಣಿಕರು, ಎಲ್ಲೋ ಒಂದು ಕ್ಷಣದಲ್ಲೇ ಇರ್ತಾರೆ ಅಷ್ಟೇ, ಅವ್ರು ಹೊರಟು ಹೋಗ್ತಾರೆ. ಆದರೆ ಭಗವಂತ ಹಾಗಲ್ಲ. ಒಂದು ಕ್ಷಣ ಅಂದರೆ ನಮ್ಮ ಕ್ಷಣ ಅಲ್ಲ, ದೇವರ ಕ್ಷಣ. ನಾನು ಈಗಾಗಲೇ ಹಿಂದೆ ಹೇಳಿದ್ದೇನೆ, ಕಾಲಗಳಲ್ಲಿ ವ್ಯತ್ಯಾಸ. ದೇವರು ಹಾಗಲ್ಲ. ದೇವರು ಸದಾ ನಿತ್ಯ ನೂತನ ನಿರ್ವಿಕಾರ, ಯಾವಾಗಲೂ ಒಂದೇ ರೀತಿಯಾಗಿ ಇರ್ತಾನೆ ಅವನು. ಹೀಗೆ ವೇದ ಭಗವಂತನನ್ನು ಹೇಳಬೇಕಾದ್ರೆ ಅವನ ಚರಿತ್ರೆಯನ್ನು ಕೂಡ ಹೇಳುತ್ತೆ. ಅವನು ಹೇಗೆ ಅನೇಕ ವಿವಿಧ ರೂಪಗಳನ್ನು ಸ್ವೀಕಾರ ಮಾಡ್ತಾನೆ, ಜಗತ್ತಿನ ಪ್ರತಿಯೊಂದು ಪದಾರ್ಥಗಳಲ್ಲಿ ಅಂತರ್ಯಾಮಿಯಾಗಿ ಇದ್ದು ಅದನ್ನು ಪ್ರೇರಣೆ ಮಾಡ್ತಾನೆ ಅಂತ ಭಗವಂತನ ಗುಣಗಾನವನ್ನು ಮಾಡುತ್ತೆ, ಭಗವಂತನ ಚರಿತ್ರೆಯನ್ನು ಹೇಳುತ್ತೆ. ಅದು ಯಾವಾಗಲೂ ಕೂಡ ಅದು ನಿತ್ಯ. ಹೇಗೆ ವೇದ ನಿತ್ಯವೋ ಭಗವಂತನ ಪ್ರತಿಯೊಂದು ಚರಿತ್ರೆಗಳು ಕೂಡ ನಿತ್ಯ. ಅದಕ್ಕೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಅದು ಭಗವಂತನ ಎಲ್ಲ ಕ್ರಿಯೆಗಳಿಗೂ ಭಗವಂತನೂ ಒಂದೇ ಆದ್ದರಿಂದ, ಭಗವಂತನ ಎಲ್ಲ ವ್ಯಾಪಾರಗಳು ಭಗವಂತನು ಒಂದೇ ಆದ್ದರಿಂದ ಅದು ಯಾವಾಗಲೂ ಇರುತ್ತೆ. ಇದೆಲ್ಲ ತುಂಬ ಗಹನವಾದ ವಿಚಾರಗಳು. ಅಂತೂ ಇದೆಲ್ಲ ನಾವು ಒಂದು ಸತಿ ಕಿವಿ ಮೇಲೆ ಕೇಳಿಸ್ಕೊಂಡ್ರೆ ಭಗವಂತನ ಸರ್ವೋತ್ಕೃಷ್ಟತ್ವ ಜ್ಞಾನ ನಮಗೆ ಸ್ಪಷ್ಟವಾಗುತ್ತೆ. ಹೀಗೆ ನಾವು ಭಗವಂತನ ಚಿಂತನೆಯಲ್ಲಿ ನಿರಂತರ ಸಾಗೋಣ ಎಂಬುದಾಗಿ ಹೇಳ್ತಾ, ಯಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಸ್ವರತು. ಶ್ರೀಕೃಷ್ಣಾರ್ಪಣಮಸ್ತು.